ಭವ್ಯ ಮಂದಿರದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹ ನನ್ನ ಮೇಲಿರುವಾಗ ಬ್ರಹ್ಮಾಂಡದ ಅಧಿನಾಯಕನೆಂದು ಹೆಸರಾಂತ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವನ ಮಂತ್ರೋಚ್ಚಾರ, ಬ್ರಹ್ಮ ಜಾಲನೆ ಮುಂತಾದ ಪರಾಕ್ರಮಿಗಳಿಂದೊಡಗೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವ ಆ ಪರಮೇಶ್ವರನಿಗೆ. ಗುರುದೇವ, ಯಜ್ಞ ಸಮಾರಂಭವು ಶಾಂತವಾಗಿ ನೆರವೇರಬೇಕಲ್ಲವೇ?
ಬಾಬು ಬಾಬು ವಜ್ರದೇಹಿ, ನೆನೆದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸಬಲ್ಲ ಈ ಭೃಗುವಿನ ಯಜ್ಞಕ್ಕೆ ಭಂಗವೇ ದಕ್ಷಪತಿ.
ಹಾಪು.
ನೈಋತ್ಯದಲ್ಲಿ ಹುಟ್ಟಿದ ಮೇಘಮಾರುತನು ಕಾರ್ಮುಗಿಲ ಮೋಡವನ್ನು ಸಂಧಿಸಿ ಮಿಂಚು ಗುಡುಗುಗಳಲ್ಲಿ ಹುಟ್ಟಿದ ಮಳೆಯು ತನ್ನಿಚ್ಛೆಯಂತೆ ಬೋರ್ಗರೆದು ಬೀಳುವಾಗ ಸಣ್ಣ ಸಣ್ಣ ಸೆಳೆಯೆಂದರೂ ತಡೆಯಲಾಗುವುದಿಲ್ಲ. ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ಈ ದಕ್ಷ ಮಹಾಯಜ್ಞವನ್ನು ತಡೆಯುವವರಾರು?
ಹಾಪು ಜಟಾಧಾರಿ ಬಾಪು, ನೀನಲ್ಲವೇ ನೀನಲ್ಲವೇ ನನ್ನ ಅಗ್ರಪೂಜಾರ್ಹನಾದ ಗುರುದೇವ? ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ?
ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದಿಗೂ ಲಭಿಸುವುದಿಲ್ಲ.
ಭವಾನಿ <laughs> ಭವಾನಿ ಭವಾನಿ ಯಾರು? ಅವಳ ರಸನಾರು?
ಭವಾನಿಯೇ ನಿಮ್ಮ ಮಗಳು, ಅರಸನೇ ಜಾಮಾತನಾದ ಸಾಂಬಶಿವನು.
ಪರಮೇಷ್ಠಿಯೇ, ಆ ನನ್ನ ಜಾಮಾತನಾದ ಸಾಂಬ ಶಿವನಿಗೆ ಈ ದಕ್ಷ ಯಜ್ಞದ ಆಸೆ?
ದಕ್ಷ ಬ್ರಹ್ಮ, ಈ ಭೃಗುದೇವನ ಮಾತನ್ನು ನಂಬಬೇಡ. ನಂಬಿ ಹಾಳಾದವರು ಹಲವರುಂಟು.
ವಾಣಿದವ ಹಳೆ ದಿನದ ಚರ್ಮಾಸ್ತ್ರಗಳನ್ನು ಧರಿಸಿರುವ ಅನಾಥ, ಒಂದು ಮುಖ ಸಾಲದೆಂದು ಬಹುಮುಖಗಳನ್ನು ಧರಿಸಿರುವ ವೈದಿಕ, ಪಿತಾಮಹನೆಂದ ಸಾನಿಂದ ಸುಮ್ಮನಿದ್ದೆ. ಸದಾಶಿವನೊಡನೆ ನಿನ್ನನ್ನು ನನ್ನ ತಪಕ್ಕೆ ಜೋಲಿಗೆ ಅವಿಭಾಗವನ್ನಾಗಿ ಮಾಡುವೆನು.
ಅವನೊಡನೆ ಮಾತೇನು ಭೃಗುದೇವ? ನೀವು ಶಾಂತವಾಗಿ ಯಜ್ಞವನ್ನು ನೆರವೇರಿಸಿರಿ. ಇದರ ವೈಭವವನ್ನು ನೋಡಲಿ ಈ ಬ್ರಹ್ಮಾದಿ ದೇವತೆಗಳು. ಜಾಲ ಬ್ರಹ್ಮ, ಅದೇಕೆ ಬರಲಿಲ್ಲ ನಾರಾಯಣನು ನಮ್ಮ ಈ ಯಜ್ಞಕ್ಕೆ?
ಬರ ಹೇಳೆನು ದೇವ, ಅದೇಕೆ ತುಳು ಮಾಡಿದನು ನಾಕಾಣೆ.
ನೀನು ಬರುವಾಗ ಆ ನಾರಾಯಣನು ಏನೆಂದು ತಿಳಿಸಿದನು?
ಬಹುವಿಧವಾಗಿ ಮನ್ನಿಸಿ ಬರುತ್ತೇನೆಂದು ಹೇಳಿದ್ದನು.
ಆ ಬಂದನ ನಾರಾಯಣನು.
ಬಾ ನಾರಾಯಣ ಮೂರ್ತಿಯೇ, ನಿನಗುಂಟು ನನ್ನ ಯಾಗಶಾಲೆಯಲ್ಲಿ ಒಂದು ಪೂಜ್ಯ ಸ್ಥಾನ. ಭೃಗುವಿನೊಡನೆ ಸಹಕರಿಸಿ ಯಜ್ಞವನ್ನು ನೆರವೇರಿಸು.
ದಕ್ಷಬ್ರಹ್ಮ, ಅದಿರಲಿ, ಶಿವಭಕ್ತ ಶಿಖಾಮಣಿಯಾದ ದಧೀಚಿ ದೇವನಲ್ಲಿ
ಅವನೇಕೆ? ಅವನೇನು ಪೂಜ್ಯನೋ?
ದಧೀಚಿಗಿಂತ ಪೂಜ್ಯನಾದ ಋಷಿ ಇಲ್ಲ, ಮಹಾದೇವನಿಗಿಂತ ಅಧಿಕವಾದ ದೈವವಿಲ್ಲವೆಂದು ವೇದಗಳೇ ಕೈ ಎತ್ತಿ ಸಾರುತ್ತಿವೆ.
ಜನಾರ್ದನ, ವೇದಗಳನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ನೀನು ದಧೀಚಿ ಒಂದೇ ವಂಶದವರಾಗಿರಬೇಕು. ನಿಮ್ಮೀರ್ವರೆಗೂ ವೇದವೇ ತಾಯಿ, ಮಹಾದೇವನೇ ತಂದೆ.
ದಕ್ಷಬ್ರಹ್ಮ, ಶಿವಭಕ್ತ ಶಿಖಾಮಣಿಯಾದ ದಧೀಚಿ ದೇವನು ಬಂದಿರುವನೆಂದು ನಮ್ಮೆಲ್ಲರನ್ನೂ ಕರೆಸಿದೆಯಲ್ಲ, ಆ ಮಹಾತ್ಮನಲ್ಲಿ?
ವಾಣಿದವ, ಈ ಮಹಾಯಜ್ಞಕ್ಕೆ ಆ ದಧೀಚಿ ಏನು ಪೂಜ್ಯನೋ?
ಅದರಲ್ಲಿ ಸಂಶಯವೇನು ದಕ್ಷಬ್ರಹ್ಮ? ದಧೀಚಿಗಿಂತ ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದ ಬಿದಿರು, ಸುಂದರವಾದ ವನದಲ್ಲಿ ಬೆಳೆದ ಬಾಳೆಯು ಫಲಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪಿದ್ದಿಲ್ಲ. ನಿನ್ನ ಕರ್ಮವೆಂಬ ಫಲವು ಹಣ್ಣಾಯಿತು. ದಧೀಚಿ ಇಲ್ಲದ ನಿನ್ನ ಯಜ್ಞ ಶಾಲೆಯು ಬಸರಾದ ನಳ್ಳಿಯಂತೆ ನಾಶವಾಗಿ ಹೋಗುವುದು.
ದಕ್ಷನೊಡನೆ ಮಾತೇನು ನಾರಾಯಣ? ಯಜ್ಞೋಧಿ ದೈವನಾದ ನನ್ನೊಡನೆ ಮಾತನಾಡು.
ಭೃಗುಮುನಿ, ಆ ವಿಚಾರ ನಿನಗೇಕೆ? ನೀ ದೈವವೋ ಅಧಿದೈವವೋ ಅದಾರಿಗೆ ತಿಳಿಯುತ್ತದೆ ಭೃಗು. ಹುಡುಗಾಟದ ಮಾತನ್ನು ದಕ್ಷನಿಗೆ ಬೋಧಿಸಿ ಈ ಹಾಳು ಉಳುಕು ಯಜ್ಞವನ್ನು ಮಾಡಿದ ಹುಡುಗರಿಗುಂಟು ಹರನಿಂದ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡ ಕುರುಡನಂತೆ ಕಂಗಾಲಾಗಿ ಕಾಡಬೇಕೇ ಪರಶಿವನನ್ನು? ನಿಲ್ಲಿಸು ನಿನ್ನ ಯಜ್ಞವನ್ನು ದಕ್ಷದೇವ.
ಕೌಸ್ತುಭಧಾರಿ, ಸಾಕು ಬಾಯಿ ಮುಚ್ಚು, ಇಲ್ಲವಾದರೆ ನಿನಗೆ ಪ್ರಾಯಶ್ಚಿತ್ತವು ಖಂಡಿತ.
ಪ್ರಾಯಶ್ಚಿತ್ತ? ಪ್ರಾಯಶ್ಚಿತ್ತದ ಮೊದಲನೆಯ ನಾದವನ್ನು ಕೇಳಿದೆಯಾ?
ಆದ್ದರಿಂದ ನನಗೇನಾಗಬೇಕು? ನೀವು ಯಜ್ಞ ಕಾರ್ಯದಲ್ಲಿ ಮುಂದುವರಿ ಗುರುದೇವ. ಹೆಬ್ಬುಲಿಯ ನಾಲಿಗೆಯ ಹೊಂಬಣ್ಣದಂತೆ ಯಜ್ಞೇಶ್ವರನ ಜೀವಾಗ್ರವು ಬೆಳಗಲಿ.
ಓಂ ಭೈರವಿ ಶಕ್ತಯೇ ನಮಃ.
ಭೂತೇಶ್ವರಿಯೇ ಸ್ವಾಹ.
ಕಾಳಿಕಾ ಶಕ್ತಯೇ ನಮಃ.
ಭೂತೇಶ್ವರಿಯೇ ಸ್ವಾಹ.
ಭೈರವಿ ಶಕ್ತಿಯೇ ನಮಃ.
ಶಾಕಿನಿಯೇ ಸ್ವಾಹ.
ಚಂಡಿಕಾ ಶಕ್ತಿಯೇ ನಮಃ.
ಡಾಕಿನಿಯೇ ಸ್ವಾಹ.
ಅಪ್ಪ, ಅಪ್ಪ, ಅಪ್ಪ!
ಸತಿ,
ಅಕ್ಷಮಾಲವನ್ನು ನಿಂದಿಸಬೇಡ,
ದಕ್ಷ ದೇವನನ್ನು ಬಲಾತ್ಕರಿಸಬೇಡ.
ಶಾಂತನಾಗು.
ಶಾಂತಿ ಇಲ್ಲ.
ಅಕ್ಷದೇವನು ನನ್ನ ಪಾಲ ದೈವ.
ದಕ್ಷ ದೇವನು ನಿನ್ನ ಪಾಲಿನ ಮೃತ್ಯು.
ಮೃತ್ಯುಂಜಯನಲ್ಲಿ ಬೈರಬೇಡ,
ಯಜ್ಞ ವಿಜಯನಲ್ಲಿ ಅಡಬೇಡ ಗೌರಿ.
ಪತ್ನಿಯಿಂದಲೇನು ಮಾಡುವ ದ್ವೇಷಿ,
ಪಿತನಿಂದ ನೀನು ಮಾಡುವ ದ್ರೋಹಿ,
ಪರಶಿವನನ್ನೇ ಮರೆತ ಘಾತಕ.
ವರತಂದೆಯನ್ನೇ ಮರೆತ ಘಾತುಕಿ.
ಛೀ! ನೀನು ನನ್ನ ತಂದೆಯೇ ಅಲ್ಲ.
ಏನೆಂದೇ? ಮತ್ತೊಮ್ಮೆ ಹೇಳು.
ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ.
ನಾನು ನಿನ್ನ ತಂದೆಯಲ್ಲವೇ? ಹಾಗಾದರೆ ಹಾಗಾದರೆ ನೀನು ನನ್ನ ಮಗಳಲ್ಲ. ತಪ್ಪಳಾಗು ಗೌರಿ.
ನೀನು ಮಾಡುತ್ತಿರುವ ಯಜ್ಞಶಾಲೆಯಲ್ಲಿ ಅಲಂಕರಿಸುವ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು.
ಚೈತನ್ಯ ಸ್ವರೂಪ ಗೌರಿ. ಕರದಿ ಶಿರವಚ್ಛೇದಿಪೆ ಯಜ್ಞಕ್ಕೆ ಗೌರಿ. ಕರದಿ ಶಿರವಚ್ಛೇದಿಪೆ ಯಜ್ಞಕ್ಕೆ ಹರನಾಂತು ಕಳರಿಪುವ ಕರದಿ ಶಿರವಚ್ಛೇದಿಪೆ ಯಜ್ಞಕ್ಕೆ ಗೌರಿ. ಹರದಿ ಸಾರಿ ತಳ ತಳಿಸುವ ಖಡ್ಗದೆ, ಹರದಿ ಸಾರಿ ತಳ ತಳಿಸುವ ಖಡ್ಗದೆ ದುರಾತ್ಮಗಳ ವಿಘಾತ ಶಿವರಿಪುವರು. ಕರದಿ ಶಿರವಚ್ಛೇದಿಪೆ ಯಜ್ಞಕ್ಕೆ ಹರನಾಂತು ಕಳರಿಪುವ ಕರದಿ ಶಿರವಚ್ಛೇದಿಪೆ ಯಜ್ಞಕ್ಕೆ. ವಿಧ ವಿಧ ಭಯದೊಳು ಹೃದಯದ ಮದನವ ವಧಿಸಿ ಬೇಕರದಿ ಶಿವ ಕುಳವ. ವಿಧ ವಿಧ ಭಯದೊಳು ಹೃದಯದ ಮದನವ ವಧಿಸಿ ಬೇಕರದಿ ಶಿವ ಕುಲವ. ಕಠಿಣ ಹೃದಯವ ಛೇದಿಸುತ್ತೆ ಗೌರಿ. ಕಠಿಣ ಹೃದಯವ ಛೇದಿಸುತ್ತೆ ಕಠಿಣ ಕಳ ದಿಶಾಗ್ರದಲ್ಲಿ ಅಟಾಂತರವ ಬೇ ಕರದಿ ಶಿರವ ಛೇದಿಪೆ ಯಜ್ಞಕ್ಕೆ. ಹರನಾಂತು ಕಳರಿಪುವ ಬೇ ಕರದಿ ಶಿರವ ಛೇದಿಪೆ ಯಜ್ಞಕ್ಕೆ. ಶಿರವ ಛೇದಿಪೆ ಯಜ್ಞಕ್ಕೆ. ಶಿರವ ಛೇದಿಪೆ ಯಜ್ಞಕ್ಕೆ.
ಗೌರಿ, ನಿನ್ನ ವೃತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ ಯಜ್ಞಾಧಿಕಾರಿಯಲ್ಲಿ ಕಾಣುತ್ತಿರುವ ಗುರುದೇವ. ಗೌರಿ, ಕ್ಷಮಿಸಿರುವೆನು, ಎಚ್ಚರ.
ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರದ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡ.
ನೋಡ್ತಾರೆ, ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನೋ ಅಂತಹ ಭಯಂಕರವಾದ ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹವು ಹೊರಹೊಮ್ಮುವರೆಗೂ ಶಾಂತಿ ಇಲ್ಲ.
ಧೂರ್ತರು! ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು.
ಗೌರಿ, ಗೌರಿ, ಘನವಂತು ನಿಲ್ಲು ಘನ ಚಂಚಲೆ. ಗೌರಿ, ಘನವಂತು ನಿಲ್ಲು ಘನ ಚಂಚಲೆ. ಘೋರ ಯಜ್ಞದಲ್ಲಿ ಸಾರಿಕೊಲ್ವೆ ಶಿವನ. ಘೋರ ಯಜ್ಞದಲ್ಲಿ ಸಾರಿಕೊಲ್ವೆ ಶಿವನ ಧೀರನೆಲ್ ನೋಡು. ಗೌರಿ, ಧೀರನೆಲ್ ನೋಡು.
ದಕ್ಷ!
ಸಾರುತ್ತ ಬರುವ ಭೂತೇಶನನ್ನು, ಸಾರುತ್ತ ಬರುವ ಭೂತೇಶನನ್ನು ಗೌರಿ, ಘನವಂತು ನಿಲ್ಲು ಘನ ಚಂಚಲೆ, ಘನ ಚಂಚಲೆ, ಘನ ಚಂಚಲೆ.
ದಕ್ಷ, ಘನವಲ್ಲ ನಿನದು ಘೋರ ಪಾತಕ.
ಆಹಾ,
ದಕ್ಷ, ಘನವಲ್ಲ ನಿನದು ಘೋರ ಪಾತಕ. ದೀಕ್ಷನಾದ ನಿನ್ನ ಸಾರಿಕೊಲ್ವ ಶಿವನು,
ಗುರುದೇವ,
ದೀಕ್ಷನಾದ ನಿನ್ನ ಸಾರಿಕೊಲ್ವ ಶಿವನು ಧೂರ್ತನಾದೆಯ. ದಕ್ಷ,
ಗೌರಿ,
ಧೂರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ, ಧೂರ್ತನಾದೆಯ ಸಾರುತ್ತ ಬರುವ ಶೂಲಾಗ್ರದಿಂದ. ದಕ್ಷ, ಘನವಲ್ಲ ನಿನದು ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ.
ದಿಗ್ದರ್ಶಕದ ಬಲೆ, ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ,
ಏನಂದ?
ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ. ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ. ಅವನೇನು ಬಲ್ಲನು, ಅವನೇನು ಬಲ್ಲನು ಆ ದರಿದ್ರ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನ.
ದಕ್ಷ ದಕ್ಷ ದಸಗೆಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯು ಆ ನನ್ನ ಪರಶಿವನು. ಯಾವ ಶಿವ ಎಂದೆರಡಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು. ರೌರವಾದಿ ಕೊಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ?
ಗೌರಿ, ನಿನ್ನ ಪತಿ ಪರಶಿವನ ರಕ್ತದಾರಿಯೇ ಅಜ್ಜರಸ, ಅವನ ಮಹತ್ತರವಾದ ಕರುಳುಗಳೇ ಯಜ್ಞಕುಂಡ, ಕಠಿಣವಾದ ಮೂಳೆಗಳೇ ಒಟ್ಟಿಲುಗಳು, ಅವನ ಕೈ ಬೆರಳುಗಳೇ ಯಜ್ಞೇಶ್ವರನನ್ನು ಪ್ರತಿಷ್ಠಾಪನೆ ಮಾಡಿರುವ ಸಮಿತ್ತುಗಳು, ಸಣ್ಣ ಸಣ್ಣ ತಿಲಗಳೇ ಗ್ರಂಥಿಗಳು, ಆ ದುರ್ಜಟಿಯ ಕೇಶರಾಶಿಯೇ ದರ್ಭಾಂಕುರಗಳು, ಅವನನ್ನು ಬಳಸಿರುವ ಅಷ್ಟಮಹಾಕೋಟಿ ಗಣಗಳೇ ಯಜ್ಞಕ್ಕೆ ಆವಿರ್ಭಾಗವೆಂದು ಭಾವಿಸಿರುವ ಯಜ್ಞವನ್ನು ನೋಡುವವರೇ. ಜೈ ಭೈರವಿ!
ಶಂಕರ, ನಿಲ್ಲು ನಿಲ್ಲು! ನನ್ನ ಮನೋ ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು.
ಕೌಶಾಭರಣಗಳೇ,
ಪಾತಾಳ ಸರ್ಪದಂತೆ ಬಸುಕಟ್ಟಬೇಡ,
ಪಾತಾಳ ನದಿಯಂತೆ ಬೋರ್ಗರೆಯಬೇಡ.
ಪತಿನಿಂದನೆ ಮಾಡ ವಿಘಾತ. ಇದೊಂದು ಬಾರಿ ಶಿವನಾಮವನ್ನು ಕೇಳಿ ಚರಣಾಗು, ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ, ಸಹಿಸಲಾರೆನೆ ಅಪಮಾನವ, ಸಹಿಸಲಾರೆನೆ ಮಾನವ ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಭೂಪಾಲಲೋಚನನೇ ಬಾ, ಮೊರೆಯ ಕೇಳಿಸು, ಕರುಣೆ ತೋರಿಸು, ನ್ಯಾಯ ನೀತಿ ಉಳಿಸು, ಈ ದುಷ್ಟಕೂಟ ದಹಿಸು.
ಗುರುದೇವ.
ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದ ರುಂಡಮಾಲಧರನೇ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದ ರುಂಡಮಾಲಧರನೇ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ತಾಂಡವೇಶ್ವರನೇ ಬಾ. ದುರುಳರೆಲ್ಲರೂ ಗೂಡಿ ಗೈದಿಹರು ಯಜ್ಞವನ್ನು ಶಿವನಿನ್ನ ಕೊಲೆ ಮಾಡಲೆಂದು.
ಗುರುದೇವ.
ದುರುಳರೆಲ್ಲರೂ ಗೂಡಿ ಗೈದಿಹರು ಯಜ್ಞವನ್ನು ಶಿವನಿನ್ನ ಕೊಲೆ ಮಾಡಲೆಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಡವೇಕೆ ನೀ ಬೇಗ ಬಂದು. ಶಂಕರ, ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಡವೇಕೆ ನೀ ಬೇಗ ಬಂದು. ಶಿವನಾಮವನುಸರಿಸು ಶಿವಲೀಲೆಯನ್ನು ತೋರು ಸತ್ಯವೇ ಜಗಮೊಳಗಲೆಂದು. ಶಿವನಾಮವನುಸರಿಸು ಶಿವಲೀಲೆಯನ್ನು ತೋರು ಸತ್ಯವೇ ಜಗಮೊಳಗಲೆಂದು. ಶಿವನಿಲ್ಲ ಕೇಡಿಲ್ಲವೆಂದು, ಮೋಸಗಲಿ ಶಿವನಿರುವನೆಂದು, ಶಿವನಿಲ್ಲ ಕೇಡಿಲ್ಲವೆಂದು.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶಂಕರ.